ರಾಜ್ಯ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ ಹದಗೆಡುತ್ತಿರುವ ಹಾಗೆ ಕಾಣಿಸ್ತಾ ಇದೆ. ಒಂದು ಕಡೆ ಡಿಕೆ ಶಿವಕುಮಾರ್ ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸುವ ಪ್ರಯತ್ನಗಳು ನಡೆದಿರೋ ಬಗ್ಗೆ ಈಗಾಗಲೇ ಸುದ್ದಿಗಳಿರುವಾಗಲೇ ನನ್ನನ್ನ ಕೆಳಗಿಳಿಸೋಕೆ ಸಾಧ್ಯವಿಲ್ಲ ಅಂತ ಅವರು ಎಚ್ಚರಿಸಿರುವುದು ವರದಿಯಾಗಿದೆ. ನೇರವಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವಿನ ಭಿನ್ನಮತ ಮತ್ತು ಪೈಪೋಟಿ ಹೊರಗೆ ಆಯಾ ಬಣದ ಬೆಂಬಲಿಗರ ಮೂಲಕ ವ್ಯಕ್ತವಾಗ್ತಿದೆಯೇ ಎನ್ನುವ ಅನುಮಾನಗಳು ಮೂಡುವಂತ ವಿದ್ಯಮಾನಗಳು ಮತ್ತೊಂದು ಕಡೆ ನಡೀತಾ ಇದೆ. ಈ ನಡುವೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಮತ್ತವರ ಖಾತೆಯ ಅಧೀನದಲ್ಲಿರುವ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಅಧ್ಯಕ್ಷರಾಗಿರುವ ಶಾಸಕ ವಿನಯ್ ಕುಲಕರ್ಣಿ ನಡುವೆ ವೈಮನಸ್ಸು ವಿಪರೀತ ಹಂತಕ್ಕೆ ತಲುಪಿರುವ ಸುದ್ದಿಗಳಿದೆ. ಮಂಡಳಿಯಲ್ಲಿ ದುರಾಡಳಿತ ನಡೀತಿದೆ ಮತ್ತು ಅಧ್ಯಕ್ಷನಾಗಿರುವ ತನಗೆ ಅದನ್ನು ಪರಿಶೀಲಿಸುವ ಅವಕಾಶವೂ ಇಲ್ಲವಾಗಿದೆ ಅನ್ನೋದು ವಿನಯ್ ಕುಲಕರ್ಣಿ ಆರೋಪ. ಇದಕ್ಕಿಂತ ಹೆಚ್ಚಾಗಿ ತಮ್ಮ ಬೆಂಬಲಿಗರ ಮಾಲೀಕತ್ವದ ಗುತ್ತಿಗೆದಾರ ಕಂಪನಿಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ ಅನ್ನೋದು ವಿನಯ್ ಕುಲಕರ್ಣಿ ಸಿಟ್ಟು. ಪಕ್ಷದ ದೆಹಲಿ ವರಿಷ್ಠರಿಗೆ ಅವರು ಭೈರತಿ ಸುರೇಶ್ ವಿರುದ್ಧ ದೂರು ನೀಡಿದ್ದಾರೆ ಅನ್ನೋ ಮಾತುಗಳೂ ಇದೆ. ಮುಖ್ಯಮಂತ್ರಿ ಗಮನಕ್ಕೂ ಕೂಡ ಹಲವು ಬಾರಿ ತಂದಿದ್ದೇನೆ ಅಂತ ಕುಲಕರ್ಣಿ ಹೇಳಿಕೆ ಕೊಟ್ಟಿದ್ದಾರೆ. ರಾಜೀನಾಮೆ ಕೊಡುವುದಕ್ಕೂ ತಾನು ಹಿಂದೆ ಮುಂದೆ ನೋಡಲಾರೆ ಅಂತಾನು ಹೇಳಿದ್ದಾರೆ. ಭೈರತಿ ಸುರೇಶ್ ಅವರು ಸಿದ್ದರಾಮಯ್ಯ ಅವರ ಅತ್ಯಾಪ್ತರು ಅನ್ನೋದು ಇಲ್ಲಿ ಗಮನಾರ್ಹ. ಈ ಸಮರ ಪರೋಕ್ಷವಾಗಿ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬಣಗಳ ನಡುವಿನ ಸಂಘರ್ಷದ್ದೇ ಮತ್ತೊಂದು ಸ್ಯಾಂಪಲ್ಲು ಅನ್ನೋದು ರಹಸ್ಯವೇನಲ್ಲ. ಅತ್ತ ಸಿದ್ದರಾಮಯ್ಯ ಪರವಾಗಿ ರಾಜಣ್ಣ ಥರದ ಸಚಿವರು ಮಾತನಾಡೋದು ಕೂಡ ನಡೆದೇ ಇದೆ. ಆದರೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಮಾತ್ರ ಯಾವುದನ್ನೂ ಬಹಿರಂಗವಾಗಿ ತೋರಿಸಿಕೊಂಡಿಲ್ಲ. ಬದಲಾಗಿ ಪಕ್ಷದ ವೇದಿಕೆಯೊಳಗೆ ಚರ್ಚಿಸಬೇಕಿರೋದನ್ನ ಬಹಿರಂಗವಾಗಿ ಮಾತಾಡಬೇಡಿ ಅನ್ನೋ ಸೂಚನೆಗಳೇ ಇಬ್ಬರಿಂದಲೂ ಹೋಗಿರುವುದಾಗಿಯೇ ಹೇಳಲಾಗ್ತಿದೆ. ನಡೀತಿರುವುದೆಲ್ಲವೂ ತೆರೆಮರೆಯಲ್ಲೇ ನಡೀತಾ ಇದೆ. ಆದ್ರೆ ಈಗ ಡಿಕೆ ಶಿವಕುಮಾರ್ ಅವರಿಂದ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಯನ್ನ ಕಿತ್ತುಕೊಳ್ಳುವ ಪ್ರಯತ್ನ ನಡೆದಿರೋದು ನಿಜವೇ ಆಗಿದ್ದಲ್ಲಿ ಅಂತಹ ಪ್ರಯತ್ನಕ್ಕೆ ಹೈಕಮಾಂಡ್ ಬೆಂಬಲ ನೀಡೋದು ಸಾಧ್ಯನಾ ಅನ್ನೋ ಪ್ರಶ್ನೆನೂ ಇದೆ. ಡಿಕೆ ಶಿವಕುಮಾರ್ ಮಾತ್ರ ಪಕ್ಷದೊಳಗೆ ಯಾರೂ ತನ್ನನ್ನ ಅಲುಗಾಡಿಸೋಕೆ ಸಾಧ್ಯವಿಲ್ಲ ಅನ್ನೋ ರೀತಿಯಲ್ಲೇ ಮಾತಾಡ್ತಿದ್ದಾರೆ. ತನ್ನ ಅನಿವಾರ್ಯತೆ ಪಕ್ಷಕ್ಕಿದೆ ಅನ್ನೋ ಭಾವನೆಯನ್ನ ಅವರು ಮೊದಲಿಗಿಂತಲೂ ಈಗ ಹೆಚ್ಚು ಹೊಂದಿದ್ದಾರೆ ಅನ್ನೋದು ಅವರ ಹೇಳಿಕೆಯಲ್ಲಿ ಕಾಣಿಸುತ್ತೆ. ನನ್ನನ್ನ ಅಧ್ಯಕ್ಷ ಸ್ಥಾನದಿಂದ ಖಾಲಿ ಮಾಡಿಸೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ನಾನು ಪಕ್ಷಕ್ಕಾಗಿ ದುಡಿತಿರೋನು ಅನ್ನೋ ಮಾತನ್ನ ಅವರು ಹೇಳಿರೋದ್ರ ಮರ್ಮವನ್ನು ಗ್ರಹಿಸಬಹುದಾಗಿದೆ. ಇದು ನೇರವಾಗಿ ತಾನಿಲ್ಲದೆ ರಾಜ್ಯದಲ್ಲಿ ಪಕ್ಷ ದಡ ಸೇರುವ ಸ್ಥಿತಿ ಇಲ್ಲ ಅನ್ನೋ ಅರ್ಥವನ್ನ ಹೊಂದತ್ತೆ. ಪಕ್ಷ ಕಷ್ಟದಲ್ಲಿದ್ದಾಗ ಸೋನಿಯಾ ಅವರು ನನ್ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈಗ ಪಕ್ಷ ಸದೃಢವಾಗಿದೆ ಮತ್ತು ಇನ್ನೂ ಸದೃಢವಾಗಿಸುವ ಹೊಣೆಯೂ ನನ್ನ ಮೇಲಿದೆ ಎಂದಿದ್ದಾರೆ. ಈ ಹೇಳಿಕೆ ಮೂಲಕ ಅವರು ತನ್ನನ್ನ ರಾಜ್ಯ ನಾಯಕರಾಗ್ಲಿ ಹೈಕಮಾಂಡ್ ಆಗ್ಲಿ ಕಡೆಗಣಿಸೋದು ಸುಲಭವಿಲ್ಲ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ತನ್ನ ಹುದ್ದೆಗೆ ಕುತ್ತು ಬಂದ್ರೆ ಪಕ್ಷಕ್ಕೆ ಅಪಾಯ ಕಾದಿದೆ ಅಂತ ಸುಳುವು ಕೊಡೋದು ಅವರ ಈ ಹೇಳಿಕೆಯ ಉದ್ದೇಶನ. ಇಷ್ಟಂತೂ ಸ್ಪಷ್ಟ, ಪಕ್ಷ ಸಂಘಟನೆ ವಿಚಾರ ಬಂದಾಗ ಡಿಕೆ ಶಿವಕುಮಾರ್ ಅವರನ್ನ ಕಡೆಗಣಿಸೋದು ಖಂಡಿತವಾಗೂ ಸಾಧ್ಯ ಇಲ್ಲ. ಆದ್ರೆ ತನ್ನನ್ನ ಯಾರೂ ಬಗ್ಗಿಸಲಾಗದು ಅಂತ ಅವ್ರು ಹೇಳ್ತಿರೋದು ಒಂದು ಅತಿಯನ್ನ ಮುಟ್ಟಿದ ಭಾವನೆಯನ್ನು ವ್ಯಕ್ತಗೊಳಿಸ್ತಿದೆ ಅಂತ ಅನ್ಸೋದಿಲ್ವಾ? ಇದು ಕೇವಲ ತಮ್ಮ ವಿರುದ್ಧ ಗುಸುಗುಸು ನಡೆಸಿರೋರನ್ನ ಬೆದರಿಸೋದಕ್ಕಾಗಿ ನೀಡಿರುವ ಹೇಳಿಕೆನೋ ಅಥವಾ ಅದನ್ನೂ ಮೀರಿದ್ದಾಗಿದೆಯೋ? ಅದೇನೇ ಇದ್ರೂ ಮತ್ತೊಮ್ಮೆ ರಾಜ್ಯ ಕಾಂಗ್ರೆಸ್ ಒಳಗಿನ ಬಣ ರಾಜಕೀಯ ಕಣ್ಣಿಗೆ ರಾಚುವ ಹಾಗೆ ತೀವ್ರಗೊಳ್ಳತೊಡಗಿದೆ. ಬಿಜೆಪಿಯ ದುರಾಡಳಿತಕ್ಕೆ ಬೇಸತ್ತು ಕಾಂಗ್ರೆಸ್ ಗೆಲ್ಲಿಸಿದ ಜನತೆ ಬಹುಬೇಗ ಭ್ರಮ ನಿರಸನ ಅನುಭವಿಸುವಂತ ಬೆಳವಣಿಗೆಗಳು ಆಸ್ಪದವಾಗಬಹುದಾ ಅನ್ನೋ ಆತಂಕವು ರಾಜ್ಯದಲ್ಲಿ ಸರ್ಕಾರ ಸ್ಥಿರವಾಗಿರುವ ಬಗ್ಗೆ ಕಳಕಳಿ ಹೊಂದಿರುವವರನ್ನ ಕಾಡುವಂತಾಗಿದೆ. ಇದೆಲ್ಲವೂ ಅತಿರೇಕಕ್ಕೆ ಹೋದ್ರೆ ಬಹುಶಃ ಕಾಂಗ್ರೆಸ್ ಹೈಕಮಾಂಡ್ ಎದುರಿನ ಸವಾಲು ಖಂಡಿತ ಸಣ್ಣದಿರಲಾರದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.